ಬಾ ಬಾ. ಗೊಂಬೆನ ಸ್ಕೂಲಿಗೆ ಬಿಟ್ಬಿಟ್ಟು ನಾನು ಕೂಡ ಕಂಪ್ಯೂಟರ್ ಕ್ಲಾಸ್ ಮುಗಿಸ್ಕೊಂಡು ಹನ್ನೊಂದುವರೆಗೆ ಬರ್ತೀನಿ. ಬಾಯ್ ಮಾಡಿ, ಸ್ಕೂಲಿಗೆ ಹೋಗಿ ಬರ್ತೀನಿ.
ಸ್ಕೂಲ್ಗೆ ಬರ್ತೀನಿ, ಬಾಯ್.
ಬಾಯ್ ಬಾಯ್.
ವಸತಿ ಲಕ್ಷ್ಮಿ ಕರಮುದ್ದೆ Saraswati.
Hi hello friends, welcome back to my YouTube channel Suma Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಬೆಳಗ್ಗೆ ಎದ್ಬಿಟ್ಟು ಫ್ರೆಶ್ ಅಪ್ ಎಲ್ಲ ಆಗಿ ಕಸ ಗುಡಿಸಿನೆಲ್ಲ ಒರೆಸಿ ಎಲ್ಲ ಆಯಿತು. ಇವತ್ತು ಸ್ವಲ್ಪ ಲೇಟಾಗಿ ಎದ್ದೆ ಅಂತ ಅನಿಸುತ್ತೆ. ಐದು ಐದು ಗಂಟೆಗೆ ಇಲ್ಲ ಐದೂವರೆಗೆ ಎದ್ದೇಳ್ತಿದ್ದೆ ಯಾವಾಗ್ಲೂ. ಇವತ್ತು ಆರು ಗಂಟೆ ಆರು ಕಾಲಾಗಿತ್ತು ಎದ್ದಾಗ. ಫಸ್ಟು ಕಸ ಗುಡಿಸಿ ಒರೆಸ್ಬಿಟ್ರೆ ಹೊರಗಿನ ಕೆಲಸ ಎಲ್ಲ ಆಗುತ್ತೆ ಅಂತೇಳಿ ಎಲ್ಲ ಮುಗಿಸ್ಕೊಂಡು ಬಿಸಿನೀರು ಕುಡಿಯೋಣ ಅಂತೇಳಿ ಬಂದೆ. ಬಿಸಿನೀರು ಬದಲು ಇವತ್ತು ಎಳ್ನೀರು ಕುಡಿಯೋಣ ಅಂತೇಳ್ಬಿಟ್ಟು ಎಳ್ನೀರು ತೆಗಿತಾ ಇದ್ದೀನಿ. ಹ್ಯೂಮನ್ ಬಾಡಿಗೆ ಎಳ್ನೀರು ಎಷ್ಟು ಒಳ್ಳೆಯದು ಅಂತಂದರೆ ಇದರಲ್ಲಿ ಯಾವ ರೀತಿಯ ಕೆಮಿಕಲ್ಸ್ ಕೂಡ ಇರಲ್ಲ, ಪ್ಯೂರಿಫೈಡ್ ಇದು. ವಾ ಇನ್ನು ನೀರಲ್ಲಿ ಕೂಡ ಕೆಮಿಕಲ್ಸ್ ಮಿಕ್ಸ್ ಮಾಡ್ಬೋದು, ಜ್ಯೂಸಲ್ಲಿ ಬೇರೆ ಯಾವುದಾದ್ರೂ ಕೆಮಿಕಲ್ ಮಿಕ್ಸ್ ಮಾಡ್ಬೋದು, ಬಟ್ ಎಳ್ನೀರಲ್ಲಿ ಮಾತ್ರ ಯಾವುದೇ ರೀತಿಯ ಕೆಮಿಕಲ್ಸ್ ಇರಲ್ಲ. ಹಾಗೆ ನಾವು ಇದನ್ನ ಹೊರ ತೊಗೊತೀವಿ ಅಂತಂದರೆ ಎಂಬತ್ತು ರೂಪಾಯಿ ತೊಂಬತ್ತು ರೂಪಾಯಿ ಹೇಳ್ತಾರೆ ಕಾಯಿನ. ನಮ್ಮ ಕಡಲೇ ಎಂಬತ್ತು ರೂಪಾಯಿ ಹೇಳ್ತಾರೆ ಒಂದು ಎಳ್ನೀರಿಗೆ. ಲಾಸ್ಟ್ ಟೈಮ್ ಹಿಂಗೆ ಹಸ್ಬೆಂಡಿಗೆ ಹುಷಾರಿಲ್ಲ ಅಂತೇಳ್ಬಿಟ್ಟು ನಾನು ತೊಗೊಂಬಂದಿದ್ದೆ. ಎಪ್ಪತ್ತು ರೂಪಾಯಿ ಎಂಬತ್ತು ರೂಪಾಯಿ ಹೇಳಿದ್ರು, ನಾನು ಎಪ್ಪತ್ತು ರೂಪಾಯಿ ಕೊಟ್ಬಿಟ್ಟು ತೊಗೊಂಬಂದಿದ್ದೆ ಕಾಯಿನ, ಎಳ್ನೀರನ್ನ. ಅದೇ ಫಸ್ಟ್ ಅದೇ ಲಾಸ್ಟ್. ಅವತ್ತಿಂದ ನಾನು ಎಳ್ನೀರೇ ತೊಗೊಂಬಂದಿಲ್ಲ. ನೈಟು ತುಂಬಾ ಮಳೆ ಬಂದಿತ್ತು. ಮೇಲೆ ಈರುಳ್ಳಿ ಎಲ್ಲ ಹಾಕಿದ್ನಲ್ಲ, ತಾಟ್ಪಲೆಲ್ಲ ಹಾಕಿದ್ದೆ, ಎಲ್ಲ ನೀರೋಗಿತ್ತು. ಅದನ್ನೆಲ್ಲ ಒಂದು ಸ್ವಲ್ಪ ಕ್ಲೀನ್ ಮಾಡಿ ನೀರೆಲ್ಲ ತೆಗ್ದು ಓಪನ್ ಮಾಡಿ ಹರಡು ಬಂದಿದ್ದೀನಿ. ಏಳು ಕಾಲು ಟೈಮ್ ಇವಾಗ ಸಕ್ಕ ಸೆಕೆ ಆಗ್ತಾಯಿತ್ತು. ಒಂಥರ ಮಧ್ಯಂತರ ಸೆಕೆ ಆಗುತ್ತಲ್ಲ ಬಿಸಿಲು ಜಾಸ್ತಿ ಬಂದಾಗ, ಆ ಥರ ಸೆಕೆ ಆಗ್ತಾಯಿತ್ತು. ಗೊಂಬೆ ಕೂಡ ಮಲಗಿದ್ಲು, ಒಳ್ಳೆ ಎದ್ದೇಳ್ಸೋಕೆ ಹೋಗಿಲ್ಲ ನಾನು. ಹಸ್ಬೆಂಡ್ ಕೂಡ ಊರಿಗೆ ಹೋಗಿದ್ರು. ಇವಾಗ ಸ್ವಲ್ಪ ಹಸಿ ಶೇಂಗಾ ತಗೊಂಬಂದ್ರಲ್ಲ, ಗೊಂಬೆದು ಸ್ನ್ಯಾಕ್ಸ್ ಬಾಕ್ಸಿಗೆ ಹಾಕಕ್ಕೆ ಬರುತ್ತೆ ಅಂತೇಳ್ಬಿಟ್ಟು ಒಂದು ಸ್ವಲ್ಪ ಸುಲ್ಕೊತಾ ಇದ್ದೀನಿ. ಇನ್ನು ಬಾಕಿದೆಲ್ಲ ಬೇಯ್ಸೋಕೆ ಇಟ್ಬಿಡ್ತೀನಿ. ನಾನು ಒಬ್ಳಿಗೇ ಬೇಯಿಸಿ ಶೇಂಗಾ ಇಷ್ಟ ಆಗೋದು, ಹಸ್ಬೆಂಡ್ ಕೂಡ ಬೇಯಿಸಿ ಶೇಂಗಾ ತಿನ್ನಲ್ಲ. ಏನೋ ಫೋರ್ಸಬಲಿ ಒಂದು ಸ್ವಲ್ಪ ತಿನ್ಬೋದಷ್ಟೇ. ಹಸಿ ಶೇಂಗಾನ ಇಷ್ಟಪಟ್ಟು ತಿಂತಾರೆ, ಗೊಂಬೆನೂ ಇಷ್ಟಪಡ್ತಾಳೆ. ಅದಕ್ಕೋಸ್ಕರ ಸ್ವಲ್ಪ ಲಂಚ್ ಬಾಕ್ಸಿಗೆ ಹಾಕ್ಕೊಡೋಣ ಸ್ನ್ಯಾಕ್ಸಿಗೆ ಅಂತೇಳ್ಬಿಟ್ಟು ಒಂದು ಸ್ವಲ್ಪ ಹಸಿ ಶೇಂಗಾನ ಬಿಡಿಸಿಟ್ಕೊತೀನಿ. ಹೆಲ್ತಿಗೆ ಕೂಡ ತುಂಬ ಒಳ್ಳೆಯದು ಹಸಿ ಶೇಂಗಾ ಕೊಡೋದ್ರಿಂದ ಮಕ್ಕಳಿಗೆ ಹೆಲ್ತಿಗೆ ತುಂಬ ಒಳ್ಳೆಯದು. ಅದಕ್ಕೋಸ್ಕರ ಒಂದು ಸ್ವಲ್ಪ ಹಸಿ ಶೇಂಗಾನ ಅವಳಿಗೆ ಲಂಚ್ ಬಾಕ್ಸ್ ಅಂದರೆ ಸ್ನ್ಯಾಕ್ಸ್ ಬಾಕ್ಸಿಗೆ ಇಡ್ತೀನಿ. ಗೊಂಬೆ ಕೂಡ ಎದ್ದಿದ್ದಾಳೆ ಇವಾಗ.
Get up, get up. ಹ್ಞೂ.
ನೋಡು ಕಾಯಿ ಐತೆ.
ಅಯ್ಯೋ, ಎಲ್ಲಿ ಮಾಡ್ಕೊಂಡಮ್ಮ? ಅಲ್ಲಿ ಮಾಡ್ಕೊಂಡ. ಹ್ಞೂ, ಕರಗ್ರೆ ಹೇಳ ಬಂಗಾರ.
ಕರುಗುರೆ ವಸತಿ ಲಕ್ಷ್ಮಿ ಕರಮುದ್ದೆ ಸರಸ್ವತಿ ಕರಮುದೆ ಸೀತಾವತಿ ಪದಾರ್ಥ ಶಬ್ದಂ.
ಹ್ಞೂ ಹ್ಞೂ
ಗಾಬುಕಾಯಿ ಬೇಡ.
ಏಕೆ ಕುಡಿಬೇಕು ಬಾ ಬೇಗ ಬಾಮ್ಮ. ಉಶ್ ಮಾಡೋಕೆ ನೀರು ಬಿಟ್ಟಿದ್ದೀನಾ? ಉಶ್ ಮಾಡಿ ರೆಡಿಯಾಗಿ ಬಾ. ಎಂಟು ಗಂಟೆ ಆಯ್ತಾ ಅಲ್ಲೇ ಬಾ. ಆ ಕವರ್ ತಗೊಂಬರಮ್ಮ, ಅದನ್ನ ಕವರ್ ತಗೊಂಡು ಬಂದು ಡಸ್ಟ್ಬಿನ್ ಯಾಕಂತ ತಗೊಂಬ. ವಿಂಡೋ ತೆಗಿ, ಕರ್ಟನ್ ನೀಟಾಗಿ ಸರಿ ಮಾಡಿ ವಿಂಡೋ ಓಪ್ ಒಂದು ಓಪನ್ ಮಾಡು.
ಎರಡು
ಎಷ್ಟೊತ್ತಿಗೆ ಸ್ಕೂಲಿಗೆ ಹೋಗೋದು?
ಐದು ಗಂಟೆ ಎರಡು ಗಂಟೆ
ಹಾಂ, ನೈನ್ ತರ್ಟಿ,
ಏಳು ಗಂಟೆ.
ನೈನ್ ಗಂಟೆ. ಬಾ ಬರ್ಮ, ಬಾಬು ಕೈ ಕೊಡ್ತೀನಿ ಬಾ. ಬಟ್ಟೆ ಬಿಡು, ಬಾ ಬಾ ಬಂಗಾರ. ದೂದು ಕುಡಿತೀಯಾ ಆಬುಕಾಯಿ ಕುಡಿತೀಯಾ? ಆಬುಕಾಯಿ ಬಾ, ಕೆತ್ಕೊಡ್ತೀನಿ ಬಾ. ಆಬುಕಾಯಿ ಕುಡಿದ್ರೆ ಹೆಲ್ತಿಗೆ ತುಂಬ ಒಳ್ಳೆಯದು. ನಾನು ಕುಡ್ದೆ ಗೊತ್ತಾ? ನಾನು ಕುಡ್ದೆ ಬೆಳಗ್ಗೆ,
ನಾನು ಬೆಳಗ್ಗೆ ಕುದ್ದಿದ್ದ.
ನೀನು ಕುಡಿ ಇವಾಗ.
ನಾನು ಬೆಳಗ್ಗೆ ಕುದ್ದಿದ್ದೆ.
ಇದು ಬೆಳಗ್ಗೆನೆ, ಇದು ಬೆಳಗ್ಗೆನೆ.
ಹ್ಞೂ, ಎಲ್ಲಿ ಬೆಳಗ್ಗೆ ಅದು?
ಹ್ಞೂ, ಏಯ್ಟ್ ಓ ಕ್ಲಾಕ್ ಆಗೈತೆ. ಬೈಲಿ.
ಚೆಲ್ಬಿಟ್ಟೆ. ಕುಡಿ ಫಸ್ಟ್, ಅಲ್ಲಿ ಚಿಂಟು ಹಾಕ್ಕೊಡ್ತೀನಿ, ಬೇಗ ಕುಡಿ. ಹ್ಞೂ ಕೊಡ್ತೇನೆ ಕುಡಿ.
ಅದು
ಹ್ಞೂ ಕೊಡ್ತೀನಿ ಕುಡಿ.
ಕೊಡಬೇಕು.
ಹ್ಞೂ
ಮತ್ತೆ ಕೊಡು, ಮತ್ತೆ
ಕುಡಿ ಮತ್ತೆ,
ಕೊಡಬೇಕು,
ಕುಡಿ ಮತ್ತೆ,
ಕೊಡ್ಬೇಕು.
ನೀ ಕುಡಿ ಮತ್ತೆ. ಚೆನ್ನಾಯ್ತಾ? ನಿಂಗೆ ಆಬುಕ ಇಷ್ಟನಮ್ಮ? ಹ್ಞೂ ಎಷ್ಟಿಷ್ಟ? ತುಂಬ.
ಫೋನ್ ನೋಡೋದು.
ಹ್ಞೂ ಫೋನ್ ನೋಡ್ರೆ ಮ್ಯಾಮಿಗೆ ಗೊತ್ತಾಗುತ್ತೆ, ಮ್ಯಾಮಿಗೆ ಕಳಿಸ್ತೀನಿ ವಿಡಿಯೋನ. ಕಳಿಸ್ಲಾ?
ಮಮ್ಮಿ
ಗೊಂಬೆದು ಸ್ನಾನ ಆಯಿತು. ಹಾಗೆ ಒಂದು ಸ್ವಲ್ಪ ಎಳ್ನೀರು ಕೂಡ ಕೊಟ್ಟು ಕುಡಿಸಿದ್ದೀನಿ. ಇವಳಿಗೆ ಬೇಗ ರೆಡಿ ಮಾಡಿಬಿಟ್ರೆ ನಾನು ಕೂಡ ಬೇಗ ರೆಡಿ ಆಗ್ಬೋದು ಅಂತ ಹೇಳ್ಬಿಟ್ಟು ಬೇಗ ಯೂನಿಫಾರ್ಮ್ ಎಲ್ಲ ಹಾಕಿ ರೆಡಿ ಮಾಡಿ ಟಿ ವಿ ಏನಾರು ಹಾಕ್ಕೊಟ್ರೆ ನೋಡ್ಕೊಂಡು ಕೂತಿರ್ತಾಳೆ. ಹಣ್ಣೇನಾರು ಕೊಟ್ಟರೆ ಬೌಲಿಗೆ ಹಾಕ್ಕೊಟ್ರೆ ತಿನ್ಕೊತ ಟಿ ವಿ ನೋಡ್ತಾ ಕೂತಿರ್ತಾಳೆ ನಾನು ರೆಡಿ ಆಗೋ ತನಕ. ನಾನು ಬೇಗ ಸ್ನಾನ ಮಾಡಿಬಿಟ್ಟು ಪೂಜೆ ಮಾಡಿ ಲಂಚ್ ಬಾಕ್ಸ್ಗೆಲ್ಲ ಹಾಕ್ಕೊಡ್ಬೇಕು.
ಗಜ ಥರ ಹೊಡಿದಲ್ಲ.
ಅದಕ್ಕೋಸ್ಕರ ನಾನು ಇವಾಗ ರೆಡಿ ಮಾಡಿಬಿಟ್ಟು ಕೂರಿಸ್ತೀನಿ. ಹಂಗೆ ಮಾಡಿದರೆ ಚೆನ್ನಾಗಿ ಬರಲ್ಲ, ನೀಟಾಗಿ ಕಾಣಲ್ಲ.
ಇದು ನೀಟಾಗಲ್ಲ, ಇದು ಇದು ನೀಟಾಗಾಯ್ತು, ಅದು ನೀಟಾಗುತ್ತೆ.
ಸೂಪರ್ ಬರ. ಇಲ್ಲ ಹತ್ರ ಬಾ.
ಗಂಧ
ಬಂದನ
ಗಂಧ ಅಮ್ಮ ಸಣ್ಣ ಗಂಧಲ್ಲ, ಸಣ್ಣ ಗಂಧಲ್ಲ,
ಬಾ.
ಸಣ್ಣದು ಒಂದು ಅದು ಜಾಸ್ತಿ ಐತಲ್ಲ. ಅಮ್ಮಮ್ಮ ಅಮ್ಮಮ್ಮ ಬೇಡ, ಬೇಕು ಬೇಕು.
ಬಿಡಿ. ಹ್ಞೂ, ಆ ಥರ ಬಾ, ಹೆಂಗೆ ಕಾಣಿಸ್ತಿದ್ಯಾ ತೋರಿಸು. ಅದ್ರ ಮೇಲಿದ್ದ ಹಂಗೆ ಮಾಡಬಾರ್ದು, ಗುಡ್ಗಲ್ ತಾನೆ. ಇದೆ ಚೆನ್ನಾಗಿ ಕಾಣಿಸ್ತಿದೆಯಾ? ಹಂಗೆ ಮಾಡಬಾರ್ದು ಅಂತ ಹೇಳಿಲ್ಲ.
ಉಪ್ಪದು ಮದುಪ್ಪ.
ತಿಂಡಿ ತಿಂತೀಯಾ? ಸಾಕು ಬಿಡು, ಸಾಕು. ಜಾಣ ಜಾಣ ಜಾಣ. ಹ್ಞೂ, ಬಾಯ್ ಮಾಡು, ಸ್ಕೂಲಿಗೆ ಹೋಗಿ ಬರ್ತೀನಿ.
ಸ್ಕೂಲ್ಗೆ ಬರ್ತೀನಿ, ಬಾಯ್ ಬಾಯ್ ಬಾಯ್.
ಬಾಯ್ ಬಾಯ್. ನನ್ನ ವ್ಲಾಗ್ ಇಷ್ಟ ಆಯಿತು ಅಂದರೆ
ಇಷ್ಟ ಆಯ್ತಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ,
ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನೀಟಾಗಿ ಹೇಳಿದ್ದು, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ನನ್ನ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂದರೆ
ವ್ಲಾಗ್ ಇಷ್ಟ ಆಯ್ತಂದ್ರೆ ಪ್ಲೀಸ್ ಚಾನಲ ಅರ್ಥ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.
ಪ್ಲೀಸ್ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಸ್ಕೂಲಿಗೆ ಹೋಗಿ ಬರ್ತೀನಿ.
ಸ್ಕೂಲ್ಗೆ ಹೋಗ್ತೀನಿ.
ಬಾಯ್ ಬಾಯ್.
ಬಾಯ್ ಬಾಯ್.
ಬೇಗ ತಿಂಡಿ ತಿಂದರೆ ಕೊಡ್ತೀನಿ. ಬಾ ಬಾ ಇಲ್ಲಿ ಬೇಗ ಬಾ. One two three, come fast. ಬೇಗ ಬಂದರೆ ಕೊಡ್ತೀನಪ್ಪ, ಪ್ರಾಮಿಸ್ ಕೊಡ್ತೀನಿ, ಪ್ರಾಮಿಸ್ ಕೊಡ್ತೀನಿ. ಬಾ ಬೇಗ ಬಾ, ಬೇಗ ಬಾ, ಬೇಗ ಬಾ. One two three. ಅಳ್ಬಾರ್ದು, ನಿಂಗೆ ಗುಡ್ಗದ ಮೇಕಪ್ ಎಲ್ಲ ಹಾಳಾಗುತ್ತೆ. ಕೊಡ್ತೀನಿ ತಿನ್ನ ಮಾಡು. ಹ್ಞೂ, ಒನ್ ಟೂ ತ್ರೀ. ಜಾಣ ಮರಿಲ್ಲ ನೀನು. Good girl.
ಐಪಂದು ಇಡೀ.
ಗೊಂಬೆನ ಸ್ಕೂಲಿಗೆ ಬಿಟ್ಬಿಟ್ಟು ನಾನು ಕೂಡ ಕಂಪ್ಯೂಟರ್ ಕ್ಲಾಸ್ ಮುಗಿಸ್ಕೊಂಡು ಹನ್ನೊಂದುವರೆಗೆ ಬರ್ತೀನಿ. ಬಾಯ್
ಬಾಯ್
ಬಾಯ್.
ಬಾಯ್ ಬಾಯ್ ಬಾಯ್. ಅದು ಗುಬ್ಬ ಕುಟೆ, my baby ಗುಬ್ಬ ಕುಡೆ.
ನಡಿ ನಡಿ.
ಹಿಂಗೆ ಹಿಡ್ಕೋಬೇಕು.
ಹಾಂ
ಅದಕ್ಕೆ
ನಡಿ ನಡಿ ಬೇಗನೆ.
ನಾನು ನಿಂತ್ಕೊಂಡಿದ್ದೀನಿ, ಯಾಕೆ ಆಫ್ ಮಾಡಿದೆ?
ಬಿಡ್ದು ಇದು.
ನಾನು ನೋಡ್ತಿದ್ದೀನಿಲ್ಲ.
ನಾನು ಸ್ಕೂಲಿಗೆ ಕಳಿಸ್ಬೇಕಲ್ಲ,
ಅಯ್ಯೋ ಯಪ್ಪ, ನಾನು ನಿಂತ್ಕೊಂಡಿದ್ದೀನಿ ನೋಡಿ ಆಫ್ ಮಾಡಿ ಹೋಗೋಣ ಅಂತ ನೀನು ಆಫ್ ಮಾಡಿದಿ.
ನಾನು ಸ್ಕೂಲಿಗೆ ಮತ್ತೆ ಮರ್ತೋಗ್ಬಿಟ್ರೆ
ನೀ ಆಫ್ ಮಾಡಿ ನಾನು ಬಂದೆ.
ಆಮೇಲೆ ಬಂದು ಹಾಕಿ ನೀರಿದ್ರೆ ಹಾಕ್ತೀನಿ, ಇಲ್ಲಾಂದ್ರೆ ಇಲ್ಲ. ನಡಿ ಬೇಗ ನಡಿ ನಡಿ ಬೇಗ ನಡಿ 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 ಬಾ.
ಕಲ್ಲು ಹೆಂಗ್ ಬರ್ಲಿ, ಕಲ್ಲು ಹೆಂಗ್ ಬರ್ಲಿ, ಕಲ್ಲೈತಲ್ಲಿ ಹೆಂಗ್ ಬರ್ಲಿ ಅಂದೆ.
ಏನೇ ಏನೇ ನಾನು ಕರ್ಕೊಂತೀನಿ, ನಾನು ಕರ್ಕೊಂತೀನಿ.
ಹಾಂ,
ಬಾ ಬಾ. ಹಾಂ ಎಂತದ ಓಡು ನೋಡೋಣ. ರನ್ ಮಾಡು, ರನ್ ಮಾಡು ಗೊಂಬೆ, ರನ್ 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 ಬಂಗಾರ.
ಗೊಂಬೆನ ಸ್ಕೂಲಿಗೆ ಬಿಟ್ಟು ಬಂದೆ. ನನ್ನ ಸ್ಕೂಟಿ ಕತೆ ಏನಾಗೈತೆ ಅಂತ ತೋರಿಸ್ತೀನಿ ಇವಾಗ ನಿಮಗೆ. ಹಿಂದ್ಗಡೆ ಮಡ್ಗಳಿರುತ್ತಲ್ಲ, ಅದ್ರದ್ದು ಸ್ಕ್ರೂ ಎಲ್ಲೋ ಬಿದ್ದುಬಿಟ್ಟಿದೆ, ಎರಡು ಸ್ಕ್ರೂ ಬಿಟ್ಟು ಬಿದ್ದಿದೆ. ವೀಲಿ ಟಚ್ ಆಗಿ ಟಕ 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 ಅಂತೇಳಿ ಸೌಂಡ್ ಬರ್ತಾಯಿತ್ತು. ನಾನು ಏನಿದು ಸೌಂಡ್ ಬರ್ತಾಯಿತ್ತಲ್ಲ ಅಂತ ನೋಡ್ತೀನಿ, ಹಿಂದ್ಗಡೆ ಮಡ್ಗಡೆ ಫುಲ್ ಅಲ್ಗಾಡ್ತಾಯಿತ್ತು. ಮನೆಯಿಂದ ಹೊರಡುವಾಗಲೇ ಸೌಂಡ್ ಬರ್ತಾಯಿತ್ತು. ದಾರಿ ಮಧ್ಯದಲ್ಲಿ ಒಂದೆರಡು ಸಾರಿ ನಿಲ್ಲಿಸ್ಬಿಟ್ಟು ಟಚ್ ಆಗುತ್ತೇನೋ ವೀಲಿಗೆ ಅಂತೇಳಿ ನೋಡಿ ತೊಗೊಂಡು ಬಂದೆ. ಫಸ್ಟು ಗೊಂಬೆ ಸ್ಕೂಲಿಗೆ ಬಿಟ್ಟು ಬಂದು ನೆಕ್ಸ್ಟು ನಾನು ಬಂದಿದ್ದು ಗ್ಯಾರೇಜ್ಗೆ. ಫಸ್ಟಿಗೆ ಗಾಡಿ ರೆಡಿ ಆಗಿಬಿಡ್ತು ಅಂತಂದರೆ ತಲೆನೋವಿರಲ್ಲ ಅಂತೇಳ್ಬಿಟ್ಟು ಫಸ್ಟ್ ಗ್ಯಾರೇಜಿಗೆ ಬಂದು ರಿಪೇರಿ ಮಾಡಿಸ್ತಾ ಇದ್ದೀನಿ. ನಾನು ಗೊಂಬೆನ ಸ್ಕೂಲಿಂದ ಕರ್ಕೊಂಬಂದಲ್ಲ, ಅವಾಗ ಚೆನ್ನಾಗೇ ಇದೆ ಗಾಡಿ, ಏನೂ ಆಗಿರಲಿಲ್ಲ, ಏನೂ ಸೌಂಡ್ ಕೂಡ ಬರ್ತಿರ್ಲಿಲ್ಲ. ಬೆಳಗ್ಗೆ ಹೋಗುವಾಗ ಒಂದೆರಡು ಸಲ ಸೌಂಡ್ ಬಂತು. ನಾನೇನೋ ಸಿಕ್ಕ ಸಿಕ್ಕಾಕೊಂಡಿತ್ತೇನೋ ವೀಲಿಗೆ ಅಂತ ಅಂದ್ಕೊಂಡಿದ್ದೆ. ಬಟ್ಟು ಮಡ್ಗಡಿಂದ ಎರಡು ವೀಲು ಅಂದರೆ ಸ್ಕ್ರೂ ಎಲ್ಲ ಬಿಚ್ಕೊಂಡು ಹೋಗ್ಬಿಟ್ಟಿತ್ತು. ಅದಕ್ಕೆ ಫಸ್ಟ್ ಇದನ್ನ ಹಾಕ್ಸ್ಕೊಂಬಿಟ್ರೆ ಸರಿಯಾಗುತ್ತೆ ಅಂತೇಳಿ ಫಸ್ಟ್ ನಾನು ಕಂಪ್ಯೂಟರ್ ಕ್ಲಾಸಿಗೆ ಹೋಗ್ದೇ ಗ್ಯಾರೇಜಿಗೆ ಬಂದು ರಿಪೇರಿ ಮಾಡಿಸ್ತಾ ಇದ್ದೀನಿ. ಗಾಡಿಗೆ ಸ್ಕ್ರೂ ಎಲ್ಲ ಹಾಕ್ಸ್ಕೊಂಬಂದು ಸ್ವಲ್ಪ ಚೆಕ್ ಮಾಡಿದೆ. ಇವಾಗ ಇವಾಗ ಪರ್ಫೆಕ್ಟಾಗಿ ಆಗಿದೆ, ಏನೂ ಪ್ರಾಬ್ಲಮ್ ಇಲ್ಲ. ನನಗೆ ಬೆಳಗ್ಗೆ ಗೊಂಬೆ ಬಿಡೋಷ್ಟರಲ್ಲಿ ನಿಜವಾಗ್ಲೂ ತುಂಬ ಟೆನ್ಷನ್ ಆಗಿಬಿಟ್ಟಿತ್ತು, ಎಲ್ಲಿ ಏನಾಗ್ಬಿಡುತ್ತೆ ಅಂತೇಳಿ, ವೀಲಿಗೆಲ್ಲ ಸಿಕ್ಕಾಕೊಂಬಿಟ್ಟು ಬಿದ್ದುಬಿಟ್ರೆ ಅಂತ ಭಯ ಆಗ್ಬಿಟ್ಟಿತ್ತು. ನೋಡಿಕೊಂಡೆ ತೊಗೊಂಡು ಬಂದೆ ನಾನು. ಏನೂ ವೀಲಿಗೆ ಸಿಕ್ಕಾಕಂತಿರಲಿಲ್ಲ ಅದು, ಬಟ್ ಸೈಡಿಗೆ ಹೊಗೆ ಹೋಗುತ್ತಲ್ಲ ಅಲ್ಲಿಗೆ ಟಕ ಟಕ ಅಂತೇಳಿ ಸೌಂಡ್ ಬರ್ತಾಯಿತ್ತು. ಇವಾಗ ಏನಿಲ್ಲ, ಪರ್ಫೆಕ್ಟಾಗಿ ರೆಡಿ ಆಯಿತು. ಇಲ್ಲಿಗೆ ನನ್ನ ಪುಟಾಣಿ ವ್ಲಾಗ್ನ ಎಂಡ್ ಮಾಡ್ತೀನಿ. ಸಿಗೋಣ ಮತ್ತೆ ಹೊಸ ವ್ಲಾಗಲ್ಲಿ. ನನ್ನ ವ್ಲಾಗ್ಸ್ ನೋಡಿದ್ರೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. Keep watching, stay tuned, bye bye.